ಕಲ್ಲಡ್ಕ ಪ್ರಭಾಕರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರಿಗೆ ದಿವಸಕ್ಕೊಂದು ಗಂಡಂದ್ರು ಅಂತ ಅಂದ್ರೆ ಇವರು ಎಂತೆಂತಹ ಬಂಡ ಬಾಳ್ ಬಾಳ್ತಾ ಇದಾರೋ ಅಂತಹ ಗಲೀಜ್ ಹೇಳಿಕೆಯನ್ನು ಮುಸ್ಲಿಂ ಮಹಿಳೆಯರ ಬಗ್ಗೆ ನೀಡಿದ್ದಾರೆ ಅದು ಹಿಜಬ್ ವಿಚಾರಕ್ಕೆ ಒಂದು ಪ್ರತಿಕ್ರಿಯೆಯಾಗಿ ಇಂತಹ ಕೊಳಕು ಮಂದಿ ರಾಮರಾಮ ಅಂತ ಹೇಳುದು ರಾಮನಿಗೂ ಮಾಡೋ ಅವಮಾನ ಇವರು ಅಂತ ನಿಜವಾದ ಭಯೋತ್ಪಾದಕರು ಇವರೇನೆ ರಾಜ್ಯದಲ್ಲಿ ಒಂದು ದಿವಸ ಯಾರು ನೆಮ್ಮದಿಯಿಂದ ಬಾಳ್ಬಾರ್ದು ಪ್ರತಿ ದಿವಸ ಎಲ್ಲಾ ಯುವಶಕ್ತಿ ಈ ಕಚರಾಗಳ ಹಿಂದೆ ಹೋರಾಟಕ್ಕೆ ಬೀಳಬೇಕು ಅನ್ನೋದೇ ಇವರ ಉದ್ದೇಶ ಎಲ್ರಿಗೂ ನಮಸ್ಕಾರ ನಾನು ಯು ಟಿ ಫರ್ಜಾನ ಕಾಂಗ್ರೆಸ್ನ ರಾಜ್ಯ ವಕ್ತಾರೆ ಇವತ್ತು ಕಲ್ಲಡ್ಕ ಪ್ರಭಾಕರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಏನಂತ ಹೇಳಿದ್ರೆ ಮೈಸೂರಿನಲ್ಲಿ ಅವ್ರದೊಂದು ಧಾರ್ಮಿಕ ಪ್ರೋಗ್ರಾಂ ನಡೆದಿದೆ ಆ ಧಾರ್ಮಿಕ ಪ್ರೋಗ್ರಾಂ ನಲ್ಲಿ ಅವರ ಒಂದು ತಿರುಳು ನೋಡಿ ಅವ್ರಿಗೆ ಧರ್ಮ ಅನ್ನುವ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ ಅವರ ಪ್ರಕಾರ ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಅವರಿಗೆ ದಿವಸಕ್ಕೊಂದು ಗಂಡಂದ್ರು ಅಂತ ಅಂದ್ರೆ ಇವರು ಎಂತಹ ಬಂಡ ಬಾಳ್ ಬಾಳ್ತಾ ಇದ್ದಾರೋ ಅಂತಹ ಗಲೀಜ್ ಹೇಳಿಕೆಯನ್ನು ಮುಸ್ಲಿಂ ಮಹಿಳೆಯರ ಬಗ್ಗೆ ನೀಡಿದ್ದಾರೆ ಅದು ಹಿಜಬ್ ವಿಚಾರಕ್ಕೆ ಒಂದು ಪ್ರತಿಕ್ರಿಯೆಯಾಗಿ ಎಷ್ಟು ಕೆಟ್ಟ ಹೇಳಿಕೆ ಇವ್ರನ್ನ ಯಾವ ಇವರು ಇವ್ರು ನಂಬಿದ ದೇವರುಗಳು ನೋಡಿ ಇವ್ರನ್ನ ಮೆಚ್ಚಿದಾಗ ಇವ್ರು ಏನು ಹೇಳ್ತಾರೆ ರಾಮ್ ರಾಮ್ ಅನ್ಬೇಕು ಅಂತ ಹೇಳ್ತಾರೆ ರಾಮನಿಗೆ ಮರ್ಯಾದಾ ಪುರುಷೋತ್ತಮ ಅಂತ ಹೇಳ್ತಾರೆ ಇಂತಹ ಕೊಳಕು ಮಂದಿ ರಾಮ್ ರಾಮ್ ಅಂತ ಹೇಳೋದು ರಾಮನಿಗೂ ಮಾಡೋ ಅವಮಾನ ಇವರು ಎಂಥ ಅಸಹ್ಯವಾದ ಪ್ರಾಣಿಗಳು ಒಂದು ಸಮುದಾಯದ ಹೆಣ್ಮಕ್ಳ ಬಗ್ಗೆ ಇಷ್ಟು ಕೀಳ್ಮಟ್ಟದ ಹೇಳಿಕೆಗಳನ್ನು ಕೇಳ್ತಾರೆ ಅದಕ್ಕೆ ಅವರವರ ಯೋಗ್ಯತೆಗ ಅನುಸಾರವಾಗಿ ಅವರು ಏನು ಹೇಳಿಕೆ ನೀಡ್ಬೋದು ಅವ್ರಿಗೆ ಫ್ಯಾನ್ ಫಾಲೋವಿಂಗ್ಗಳು ಇದ್ದಾರಲ್ಲ ಅದು ಅವ್ರನ್ನ ಅಭಿಮಾನಿಸುವವರು ಇದ್ದಾರೆ ಅವ್ರ ಹಿಂದೆ ನಿಲ್ಲೋ ಜನ ಇದ್ದಾರಲ್ಲ ಇವರೆಲ್ಲ ಏನಿದು ಕಥೆ ಅಂತಲೇ ಗೊತ್ತಾಗ್ತಾ ಇಲ್ಲ ಇನ್ನೊಂದು ವಿಚಾರ ಬಹಳ ಬೇಜಾರಾಗೋದು ಅವರ ಹಣೆ ಬರಕ ತಕ್ಕಂಗೆ ಅವ್ರೇನೋ ಮಾತಾಡಿದ್ರು ಅಂತ ಇಟ್ಕೊಳ್ಳೋಣ ನಮ್ಮ ಮೀಡಿಯಾದವ್ರು ಇದ್ದಾರಲ್ಲ ಈ ಹಿಜಾಬ್ನ ವಿಚಾರಕ್ಕೆ ಎಲ್ಲ ಈ ಹರಕು ಬಾಯಿಗಳ ಹತ್ರ ಹೋಗಿ ಮೈಕ್ ಹಿಡಿಯುತ್ತೆ ಸಿಟಿ ರವಿ ಆಗಿರ್ಬೋದು ಈಶ್ವರಪ್ಪ ಆಗಿರ್ಬೋದು ಯತ್ನಾಳ್ ಆಗಿರ್ಬೋದು ಅವ್ರ ಬಗ್ಗೆ ಅವರವರ ಪಾರ್ಟಿಯವರೇ ಹೇಳ್ತಾರೆ ಅವ್ನ ಹಂದಿ ಅವನಾಯಿ ಅವನ ಹುಚ್ಚಿನಾಯಿ ಅವರೇ ಅವರೇ ಇದು ಪ್ರಾಣಿ ಸಂಗ್ರಹಾಲಯದ ಹೆಸರಿಟ್ಕೊಂಡು ಅವರೇ ಹೇಳ್ತಾ ಇದ್ದಾರೆ ನಾವೇನು ಹೇಳೋದಲ್ಲ ಅಂಥವ್ರಿಗೆ ಹೋಗಿ ಹೋಗಿ ಮೈಕ್ ಹಿಡಿಯುತ್ತೆ ಈ ಮೀಡಿಯಾದವರು ಕೂಡ ಏನು ಗೊತ್ತಾ ನ್ಯಾಷನಲ್ ಕ್ರೈಮ್ ರಿಪೋರ್ಟ್ ಬ್ಯೂರೋ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರಲ್ಲಿ ಕರ್ನಾಟಕದಲ್ಲಿ ನಲವತ್ತು ಸಾವಿರ ಮಹಿಳೆಯರು ಕಾಣಿಯಾಗಿದ್ದಾರೆ ಅಂತ ಹೇಳುತ್ತೆ ಆ ಮಹಿಳೆಯರೆಲ್ಲ ಯಾರು ಮುಸಲ್ಮಾನರ ಮುಸ್ಲಿಂ ಹೆಂಗಸರ ಅದರಲ್ಲಿ ರಿಪೋರ್ಟ್ ಹೇಳುತ್ತೆ ಅದರಲ್ಲಿ ಹೈಯೆಸ್ಟ್ ಇರುವಂತದ್ದೇ ಹಿಂದೂ ಮಹಿಳೆಯರು ಅಂತ ಮೇಜರ್ ಪ್ರಪೋರ್ಷನ್ ಸೊ ನಮಗೆ ಕೂಡ ನಮಗೆ ನಿತ್ಯ ರಾತ್ರಿ ಮಲಗುವಾಗ ನೆನಪಾಗುತ್ತೆ ಅಷ್ಟು ಮಹಿಳೆಯರು ಎಲ್ಲಿಗೆ ಹೋದ್ರು ಅವ್ರನ್ನ ಯಾರು ಅಪಹರಣ ಮಾಡಿದ್ರು ಏನಾಯ್ತು ಅವ್ರ ಕತೆ ಏನಾಗಿರ್ಬೋದು ಅವರೆಲ್ಲ ಬದುಕಿದಾರಾ ಏನು ಅದರಲ್ಲಿ ಟೆನ್ಷನ್ ಆಗುತ್ತೆ ನಮ್ಮಂತ ಜನಸಾಮಾನ್ಯರಿಗೆ ಈ ಮೀಡಿಯಾಗಳು ಅದಕ್ಕೆ ಏನು ಕ್ರಮ ತೆಗೆದುಕೊಂಡಿದೀರ ಅದಕ್ಕೆ ಏನು ನಡೀತಾ ಇದೆ ಇಂಥದಕ್ಕೆ ಅದಕ್ಕೆ ಯಾವ ಪ್ರಶ್ನೆ ಇವರಿಗೆ ಇಲ್ಲ ವರ್ಷಕ್ಕೆ ಮೂರು ವರ್ಷದಲ್ಲಿ ನಲವತ್ತು ಸಾವಿರ ಅಂದ್ರೆ ವರ್ಷಕ್ಕೆ ಹದಿಮೂರು ಸಾವಿರ ಮಹಿಳೆಯರ ಅಪಹರಣ ಆಗಿದೆ ಅಂತ ಆಯಿತು ಅದೆಲ್ಲ ಇವ್ರಿಗೆ ಆಗೋದಿಲ್ಲ ರಾಜ್ಯದಲ್ಲಿ ಬರ ಬಂದಿದೆ ಸೆಂಟ್ರಲ್ ಇಂದ ಏನು ತರ್ತೀರಿ ಇಪ್ಪತ್ತೈದು ಎಂ ಪಿಗಳು ಇದು ಕತ್ತೆ ಕಾಯ್ಕೊಂಡು ಇದ್ದಾರಲ್ಲ ಕೋವಿಡ್ ಟೈಮ್ ನಲ್ಲಿ ಇವರು ಹಣೆ ಬರಲು ನೋಡಿದ್ವಲ್ಲ ಕರ್ನಾಟಕ ರಾಜ್ಯಕ್ಕೆ ಏನು ಒಂದು ಇಂಜೆಕ್ಷನ್ ಸಪ್ಲೈ ಇರಲಿಲ್ಲ ಇದು ಆಕ್ಸಿಜನ್ ಸಪ್ಲೈ ಇರಲಿಲ್ಲ ಮದ್ದು ಸಪ್ಲೈ ಇರಲಿಲ್ಲ ಗರ ಬಡದವ್ರಂಗೆಲ್ಲ ಕೂತಿದ್ರಲ್ಲ ಅದನ್ನೆಲ್ಲ ಮೀಡಿಯಾದವ್ರು ಪ್ರಶ್ನೆ ಮಾಡಲ್ಲ ಈ ಕೊಳಕು ಹೇಳಿಕೆಗಳನ್ನು ತೆಗೆಯಕ್ಕೆ ತೆಗೆದು ಹೋಗಿ ಪ್ರಶ್ನೆ ಮಾಡ್ತಾರಲ್ಲ ನಿಜವಾಗ್ಲು ಅಸಹ್ಯ ಇದು ಅಸಹ್ಯ ಯಾಕಂತ ಹೇಳಿದ್ರೆ ಇದೇ ಸೌಜನ್ಯ ಅನ್ನುವಂತಹ ಒಬ್ಬ ಹುಡುಗಿನ ಕೊಂದು ತಿಂದು ಹಾಕಿದಾರಲ್ಲ ಅದ ಆವಾಗೆಲ್ಲ ಇವ್ರಿಗೇನು ನಾಲ್ಗೆ ಬರಲ್ವಾ ಇವ್ರಿಗೆಲ್ಲ ನಾಲ್ಗೆ ಇಲ್ವಾ ಈ ಹೇಳಿಕೆಗಳನ್ನ ಕೊಡ್ತಾರಲ್ಲ ಈ ಹರಕುಬಾಯಿಗಳು ಅದೆಲ್ಲ ಅವ್ರಿಗೆ ಅವಾಗೆಲ್ಲ ಸತ್ತಂಗೆ ಕೂತಿರ್ತಾರೆ ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತ್ರ ಇಷ್ಟು ಅಶ್ಲೀಲವ ಅಂದ್ರೆ ಏನು ಬೇಕಾದ್ರೂ ಹೇಳ್ಕೊಂಡು ಅಂತ ಇನ್ನು ಇದೇ ಸ್ಟೇಟ್ಮೆಂಟನ್ನು ದಯವಿಟ್ಟು ಈ ವಿಡಿಯೋಗಳನ್ನು ಕೇಳ್ಕೋರು ಯೋಚನೆ ಮಾಡಿ ನಾನು ಯಾವ ಜಾತಿ ಸಮುದಾಯಗಳನ್ನು ಹೆಸರು ಹೇಳಲ್ಲ ನನ್ನ ಸಂಸ್ಕಾರ ಅದಕ್ಕೆ ಬಿಡಲ್ಲ ಯಾವುದಾದ್ರೂ ಒಂದು ಸಮುದಾಯದ ಹೆಸರಿಟ್ಕೊಂಡು ಉದಾಹರಣೆಗೆ ಏನೋ ಹೆಚ್ಚಿಸ್ಕೊಂಡು ಅವರ ಹೆಂಗ ಹೆಸರಿಗೆ ದೇವಸ್ಥಾನ ಗಂಡ ಅಂತ ಹೇಳಿದರೆ ರಾಜ್ಯದಲ್ಲಿ ಏನಾಗಿರ್ತಿತ್ತು ಅದರ ಮೇಲೆ ಹೇಳೋದು ಮುಸ್ಲಿಮರು ಭಯೋತ್ಪಾದಕರು ಅಂತ ನಿಜವಾದ ಭಯೋತ್ಪಾದಕರು ಇವರೇ ರಾಜ್ಯದಲ್ಲಿ ಒಂದು ದಿವಸ ಯಾರು ನೆಮ್ಮದಿಯಿಂದ ಬಾಳಬಾರ್ದು ಪ್ರತಿ ದಿವಸ ಎಲ್ಲ ಯುವಶಕ್ತಿ ಈ ಕಚಡಗಳ ಹಿಂದೆ ಹೋರಾಟಕ್ಕೆ ಬೀಳಬೇಕು ಅನ್ನೋದೇ ಇವ್ರ ಉದ್ದೇಶ ಎಲ್ಲ ಯುವ ಶಕ್ತಿ ನಮ್ಮ ಯಾವುದೇ ಒಂದು ಪ್ರಗತಿಯ ಕಡೆಗೆ ಅಥವಾ ರಾಜ್ಯ ಕಟ್ಟೋನ ಕಡೆಗೆ ಸುಭಿಕ್ಷತೆಯ ಕಡೆಗೆ ಅವರವರ ಜೀವನ ಡೆವಲಪ್ಮೆಂಟ್ ಕಡೆಗೆ ಆ ಶಕ್ತಿ ಮಾನವ ಶಕ್ತಿ ಹೋಗ್ಲಿಕ್ಕೆ ಇವರು ಬಿಡೋದಿಲ್ಲ ಇವರು ಏನೋ ಕೊಳಕು ಕೊಳಕು ಮಾತಾಡ್ತಾ ಇರೋದು ಉಳಿದವ್ರಿಗೆಲ್ಲ ಅವರ ವಿರುದ್ಧ ಹೋರಾಟ ಮಾಡೋ ಕೆಲಸ ಇದು ಇಲ್ಲಿಗೆ ಕೊನೆ ಆಗಬೇಕು ನಾನು ಹೇಳುದು ಕಾಂಗ್ರೆಸ್ ಆಗಿರಲಿ ಅಥವಾ ಕಾಂಗ್ರೆಸ್ನ ವ್ಯಕ್ತಿಗಳಾಗಿರಲಿ ಎಲ್ಲ ತಾಲೂಕು ತಾಲೂಕು ಹಂತದಿಂದ ಎಲ್ಲರೂ ಇವರ ಮೇಲೆ ಕೇಸ್ ಹಾಕಬೇಕು ಇನ್ನು ಮುಂದೆ ಹೀಗೆ ಬೊಗಳದಂಗೆ ಯಾರು ಕೂಡ ಈ ರೀತಿಯಾಗಿ ಅನ್ ಬರೀ ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತ್ರ ಅಲ್ಲ ಯಾವ ಮಹಿಳೆಯರ ಬಗ್ಗೆಯೂ ಈ ರೀತಿ ಅಸಹ್ಯವಾದ ಹೇಳಿಕೆ ಕೊಡದ ರೀತಿಯಲ್ಲಿ ಇದಕ್ಕೆ ತಕ್ಕದಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಶ್ರೀ ಸಿದ್ದರಾಮಯ್ಯರವರಲ್ಲೂ ನಾನು ಹೇಳುವಂಥದ್ದು ಇಂತಹವರನ್ನ ತಕ್ಷಣ ಬಂಧಿಸಿ ಇವ್ರಿಗೆ ಒಂದು ಅಟ್ಲೀಸ್ಟ್ ಇಷ್ಟು ಅವ್ರಿಗೆ ಒಂದು ಭಯ ಹುಟ್ಟಿಸದೇ ಇದ್ದರೆ ಅವ್ರಿಗೊಂದು ಅಂದರೆ ಬಹಳ ಬಂಡವಾಳು ಬಾಳ್ತಾ ಇದ್ದಾರೆ ಒಂದು ಸಮಾಜಕ್ಕೆ ಇವರೆಲ್ಲ ಮಾರಕ ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಂದೂ ಸಮಾಜಕ್ಕೆ ಇವರು ಮಾರಕ ಯಾವುದೇ ಸಮುದಾಯ ಇರಲಿ ಅಲ್ಲಿನ ಅಂತ ಅನ್ನಿಸ್ಕೊಂಡವರು ಇನ್ನೊಂದು ಸಮುದಾಯದ ಬಗ್ಗೆ ಕೆಟ್ಟ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರೆ ಫಸ್ಟ್ ಅವ್ರನ್ನ ಬಹಿಷ್ಕರಿಸಬೇಕಾಗಿರೋದು ಆಯಾ ಧರ್ಮದವರು ಹಾಗಾಗಿ ಇವರ ಇವರ ಮೇಲೆ ಎಲ್ಲರೂ ಕೇಸ್ ಜಡ್ದು ಒಳಗೆ ಕೂರುವ ಹಾಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ ನಿಜವಾದ ಭಯೋತ್ಪಾದಕರು ಯಾವತ್ತಿಗಿದ್ರು ಇವರೇ